ಸ್ನೇಹಿತರೆ, ಜ್ಯೋತಿಷ್ಯ ಮಿತ್ರಕ್ಕೆ ಸ್ವಾಗತ ಸುಸ್ವಾಗತ. ನಾಡಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪುರುಷರಿಗೆ ಜೀವಕಾರಕ ಗ್ರಹ ಗುರು, ಸ್ತ್ರೀಯರಿಗೆ ಜೀವಕಾರಕ ಗ್ರಹ ಶುಕ್ರ. ನಾಡಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಲಗ್ನ, ರಾಶಿ, ಅಷ್ಟಕವರ್ಗ, ದಶ ಮತ್ತು ದಶಾಭುಕ್ತಿಗೆ ಯಾವುದೇ ಮಹತ್ವವಿಲ್ಲ. ಗ್ರಹರಿರುವ ರಾಶಿ, ಗ್ರಹರಿರುವ ರಾಶಿಯಿಂದ ದ್ವಿತೀಯ ಮತ್ತು ಸಪ್ತಮ ರಾಶಿಯಲ್ಲಿರುವ ಗ್ರಹರನ್ನು ಸಂಯೋಗ ಮಾಡಿಕೊಂಡು ಫಲಾಫಲಗಳನ್ನು ಹೇಳಲಾಗುತ್ತದೆ. ಈ ಪುರುಷ ಜಾತಕ ಕುಂಡಲಿಯಲ್ಲಿ ಜೀವಕಾರಕನಾದ ಗುರು ನೀಚನಾಗಿ ಶನಿಯೊಂದಿಗೆ ಸ್ಥಿತನಾಗಿರುವನು. ಗುರುವಿಗೆ ಎರಡನೇ ರಾಶಿಯಾದ ಕಳಸದ ರಾಶಿ ಅಂದರೆ ಕುಂಭ ರಾಶಿಯಲ್ಲಿ ಮೋಕ್ಷಕಾರಕನಾದ ಕೇತು ಮತ್ತು ಅಮೃತಕಾರಕನಾದ ಚಂದ್ರನಿರುವನು. ಜೀವಕಾರಕನಾದ ಗುರುವಿಗೆ ದ್ವಿತೀಯದಲ್ಲಿ ಚಂದ್ರಕೇತು ಸಂಯೋಗವಾಗಿರುವುದರಿಂದ ಈ ಜಾತಕರ ಜನನವು ಪುಣ್ಯಕ್ಷೇತ್ರದ ಸಮೀಪವಾಗಿರುತ್ತದೆ. ಜೀವಕಾರಕ ಮತ್ತು ಜ್ಞಾನಕಾರಕನಾದ ಗುರುವಿರುವ ದಿಕ್ಕಿನಲ್ಲಿ ಬುದ್ಧಿ, ವಿದ್ಯೆ, ವಾಕ್ಕಾರಕನಾದ ಬುಧನಿರುವುದರಿಂದ ವಿಶೇಷವಾದ ವಿದ್ಯಾಬುದ್ಧಿ ಪಾಂಡಿತ್ಯವುಳ್ಳವರು. ಆದರೆ ಗುರುವಿನ ಜೊತೆ ಮಂದನಾದ ಶನಿ ಇರುವುದರಿಂದ ವಿದ್ಯಾಭಿವೃದ್ಧಿಗೆ ಅಲ್ಪ ಭಂಗ ಉಂಟಾಗುವುದು. ಉದ್ಯೋಗಕಾರಕನಾದ ಶನಿಗೆ ಗುರುಬುಧರ ಸಂಯೋಗ ಇರುವುದರಿಂದ ವಿದ್ಯಾ ಸಂಬಂಧವಾದ ಮಾರ್ಗದರ್ಶನದ ಉದ್ಯೋಗವನ್ನು ಮಾಡುವರು. ಶನಿಗೆ ಸಪ್ತಮದಲ್ಲಿ ಶತ್ರುವಾದ ನೀಚ ಕುಜನಿರುವುದರಿಂದ ವೃತ್ತಿಯಲ್ಲಿ ಅನೇಕ ವಿಘ್ನಗಳು ಎದುರಾಗುತ್ತಿರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.